ಡೆಲ್ಲಿಯಲ್ಲಿ ಸಿಗಲ್ಲ, ಬೆಂಗಳೂರಲ್ಲಿ ಸಿಗಲ್ಲ, ಮೈಸೂರಲ್ಲಿ ಸಿಗಲ್ಲ, ಮಂಡ್ಯದಲ್ಲಿ ಸಿಗಲ್ಲ. ನಾನು ನಿಮಗೆ ಇವತ್ತು 1,60,000 ರೂಪಾಯಿಗೆ, ಬರೀ 1,60,000 ರೂಪಾಯಿಗೆ ಆಲ್ಟೋ 800 ಕೊಡ್ತಾ ಇದ್ದೇನೆ. ಏನೇನು ಸಮಸ್ಯೆ ಇದೆ, ಏನೇನು ಸಮಸ್ಯೆ ಇಲ್ಲ, ಎಲ್ಲವನ್ನು ಕೂಡ ನಿಮಗೆ ಇವಾಗ ಹೇಳಲಿಕ್ಕಿದ್ದೇನೆ. ಬರೀ ಆಲ್ಟೋ ಕಾರಿಗೆ 2011 ಮಾಡಲು, 12 ಮಾಡಲು ಆಲ್ಟೋ ಕಾರಿಗೆ 2 ಲಕ್ಷ, 2.20, 2.30, 2.40 ಎಲ್ಲ ಹೇಳ್ತಾರೆ. ಕೆಲವೊಂದು ಜಿಲ್ಲೆಯಲ್ಲಿ ಅಷ್ಟು ರೇಟ್ ಇದೆ, ನಿಮಗೆ ನೋಡ್ಬೋದು. ಎಲ್ಲದರಲ್ಲಿ ನಿಮಗೆ ಬರೀ ಆಲ್ಟೋಗೆನೆ 2, 2.20 ಇರುವಾಗ, 2.40 ಇರುವಾಗ, ನಾನು ನಿಮಗೆ ಆಲ್ಟೋ 800 2013 ಮಾಡಲ್ ವೆಹಿಕಲ್ ಅನ್ನು, ಥರ್ಡ್ ಓನರ್ ವೆಹಿಕಲ್ ಅನ್ನು ಬರೀ 1,60,000 ರೂಪಾಯಿ ಕೊಡ್ತಾ ಇದ್ದೇನೆ. ಬರೀ 800ಗೆ 1 ಲಕ್ಷ, 1.5 ಲಕ್ಷ ಎಲ್ಲ ಹೇಳ್ತಾರೆ. ಅಂಥದ್ರಲ್ಲಿ ನಾನು ನಿಮಗೆ ಆಲ್ಟೋ 800 1,60,000 ರೂಪಾಯಿ ಕೊಡ್ತಾ ಇದ್ದೇನೆ. Hi everyone, welcome back to my channel. ಹಾಗಾಗಿ ನೋಡಿ ಫ್ರೆಂಡ್ಸ್, ಹಾಗಾಗಿ ನಾನು ನಿಮಗೆ ಇವತ್ತು ಕಾರ್ ಕೊಡ್ತಾ ಇದ್ದೇನೆ. 2013 ಮಾಡಲ್ ಆಲ್ಟೋ 800 ಕಾರ್ ಕೊಡ್ತಾ ಇದ್ದೇನೆ. ಮಾರುತಿ ಸುಜುಕಿ ಬ್ರ್ಯಾಂಡ್ ಕಂಪ್ಲೀಟ್ ಕಾರ್ ಕೊಡ್ತಾ ಇದ್ದೇನೆ. ಹಾಗೆ ನಿಮಗೆ ನೋಡ್ಬೋದು, ಕ್ಯಾಮರಾಮನ್ ಅವರೇ ಕಾರನ್ನು ತೋರಿಸಿ ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ, ನಮ್ಮ ಅಭಿಮಾನಿಗಳಿಗೆ, ನಮ್ಮ ಫಾಲೋವರ್ಸ್ಗಳಿಗೆ ಎಲ್ಲರಿಗೂ ಕೂಡ ಖುಷಿ ಆಗುವ ರೀತಿಯಲ್ಲಿ ತೋರಿಸಬೇಕು. ನೋಡಿ ಫ್ರೆಂಡ್ಸ್, ಡೆಲ್ಲಿಯಲ್ಲಿ ಸಿಗಲ್ಲ, ಬೆಂಗಳೂರಲ್ಲಿ ಸಿಗಲ್ಲ, ಮೈಸೂರಲ್ಲಿ ಸಿಗಲ್ಲ, ಮಂಡ್ಯದಲ್ಲಿ ಸಿಗಲ್ಲ. ನಾನು ನಿಮಗೆ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪುತ್ತೂರು ತಾಲೂಕಿನಲ್ಲಿ ಕುಂಬ್ರ ಗ್ರಾಮದಲ್ಲಿ ಇವತ್ತು ವಿಡಿಯೋ ಮಾಡಿ ಕೊಡ್ತಾ ಇದ್ದೇನೆ. ಬರೀ 1,60,000 ರೂಪಾಯಿಗೆ, ಬರೀ 1,60,000 ರೂಪಾಯಿಗೆ ಆಲ್ಟೋ 800 ಕೊಡ್ತಾ ಇದ್ದೇನೆ. ಮೂರು ಮಾಡಲ್ ಕೊಡ್ತಾ ಇದ್ದೇನೆ. ಹಾಗೆ ನಿಮಗೆ ವೆಹಿಕಲ್ ಅನ್ನು ನೋಡ್ಬೋದು, ಎಷ್ಟು ಚೆನ್ನಾಗಿದೆ, ಏನೇನು ಸಮಸ್ಯೆ ಇದೆ, ಏನೇನು ಸಮಸ್ಯೆ ಇಲ್ಲ, ಎಲ್ಲವನ್ನು ಕೂಡ ನಿಮಗೆ ಇವಾಗ ಹೇಳಲಿಕ್ಕಿದ್ದೇನೆ. ಹಾಗೆ ನಿಮಗೆ ಇವಾಗ ವೆಹಿಕಲ್ ಅನ್ನು ನೋಡ್ಬೋದು. ಕ್ಯಾಮರಾಮನ್ ಅವರೇ, ಇಷ್ಟೊಂದು ಕಮ್ಮಿ ಬೆಲೆಯಲ್ಲಿ ಕೊಡುವ ಕಾರನ್ನು ತೋರಿಸಿ ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ, ನಮ್ಮ ಅಭಿಮಾನಿಗಳಿಗೆ, ನಮ್ಮ ಫಾಲೋವರ್ಸ್ಗಳಿಗೆ ಎಲ್ಲರಿಗೂ ಕೂಡ ಖುಷಿ ಆಗುವ ರೀತಿಯಲ್ಲಿ ತೋರಿಸಬೇಕು. ನಿಮಗೆ ನೋಡ್ಬೋದು ನೋಡಿ, ನಿಮಗೆ ಇವತ್ತು ನಾನು 800 ಬೆಲೆಯಲ್ಲಿ ಆಲ್ಟೋ 800 ಕೊಡ್ತಾ ಇದ್ದೇನೆ. ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ. ಸಣ್ಣ ಪುಟ್ಟ ಎಲ್ಲ ಇದ್ದೇ ಇರುತ್ತೆ, ಆದರೆ ನಾನು ಕೊಡೋ ರೇಟಲ್ಲಿ ನಿಮಗೆ ಎಲ್ಲಿಯಾದ್ರೂ ಸಿಗುತ್ತಾ ಅಂತ ನೀವು ಯೋಚನೆ ಮಾಡಲೇಬೇಕು. ಅಂತ ರೇಟಲ್ಲಿ ನಾನು ನಿಮಗೆ ಕೊಡ್ತಾ ಇದ್ದೇನೆ. ಆಲ್ಟೋ 800 ಕೊಡ್ತಾ ಇದ್ದೇನೆ, 2013 ಮಾಡಲ್ ವೆಹಿಕಲ್ ಕೊಡ್ತಾ ಇದ್ದೇನೆ. ಎಲ್ಲವನ್ನು ಕೂಡ ನಿಮಗೆ ಕಂಪ್ಲೀಟ್ ಆಗಿ ನಿಮಗೆ ಕಾಣುವ ರೀತಿಯಲ್ಲಿ ತೋರಿಸಲಿಕ್ಕಿದ್ದೇನೆ. ಕೊನೆಗೆ ನಾನು ನಿಮಗೆ ಇದರ ಕಂಪ್ಲೀಟ್ ಮಾಹಿತಿ ಹೇಳಲಿಕ್ಕಿದ್ದೇನೆ. ಇದರಲ್ಲಿ ಏನೇನು ಸಮಸ್ಯೆ ಇದೆ, ಏನೇನು ಸಮಸ್ಯೆ ಇಲ್ಲ, ಎಲ್ಲ ಮಾಹಿತಿಯನ್ನು ಕೂಡ ನಾನು ನಿಮಗೆ ಹೇಳಲಿಕ್ಕಿದ್ದೇನೆ. ಅದಕ್ಕಿಂತ ಮುಂಚೆ ನೀವು ಕಂಪ್ಲೀಟ್ ಆಗಿ ಇದರ ಇಂಟೀರಿಯರ್ ಹಾಗೂ ಎಲ್ಲವನ್ನು ಕೂಡ ನಿಮಗೆ ನೋಡ್ಕೊಳ್ಳಿ ಅಂತ ನಾನು ನಿಮಗೆ ಹೇಳ್ತಾ ಇದ್ದೇನೆ. ಹಾಗೆ ನಿಮಗೆ ಇವಾಗ ಇದರ ಇಂಟೀರಿಯರ್ ನೋಡ್ಬೋದು. 2013 model vehicle, third owner vehicle ನೋಡಿ, ನೋಡ್ಬೋದು ನೋಡಿ, ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ. ನೋಡಿ, ನಿಮಗೆ ನೋಡ್ಬೋದು, ಎಲ್ಲವನ್ನು ಕೂಡ ನಿಮಗೆ ನೋಡ್ಬೋದು. ನೋಡಿ ನೋಡಿ, ಬರೀ ಆಲ್ಟೋ ಕಾರಿಗೆ 2011 ಮಾಡಲು, 12 ಮಾಡಲು ಆಲ್ಟೋ ಕಾರಿಗೆ 2 ಲಕ್ಷ, 2.20, 2.30, 2.40 ಎಲ್ಲ ಹೇಳ್ತಾರೆ. ಕೆಲವೊಂದು ಜಿಲ್ಲೆಯಲ್ಲಿ ಅಷ್ಟು ರೇಟ್ ಇದೆ, ನಿಮಗೆ ನೋಡ್ಬೋದು. ಎಲ್ಲ ಎಲ್ಲ ಕಡೆಗೆಲ್ಲ ನಿಮಗೆ ಮಾರ್ಕೆಟ್ಗಳು ತಿಳ್ಕೊಂಡ್ರೆ, ನಿಮಗೆ ನಾಲ್ಕು ಶೋರೂಮ್ಗಳಿಗೆ ವಿಸಿಟ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಅಂಥದ್ರಲ್ಲಿ ನಿಮಗೆ ಬರೀ ಆಲ್ಟೋಗೆನೆ 2, 2.20 ಇರುವಾಗ, 2.40 ಇರುವಾಗ, ನಾನು ನಿಮಗೆ ಆಲ್ಟೋ 800 2013 ಮಾಡಲ್ ವೆಹಿಕಲ್ ಅನ್ನು, ಥರ್ಡ್ ಓನರ್ ವೆಹಿಕಲ್ ಅನ್ನು ಬರೀ 1,60,000 ರೂಪಾಯಿ ಕೊಡ್ತಾ ಇದ್ದೇನೆ. 1,60,000 ರೂಪಾಯಿ ಕೊಡ್ತಾ ಇದ್ದೇನೆ. ಬರೀ 800ಗೆ 1 ಲಕ್ಷ, 1.5 ಲಕ್ಷ ಎಲ್ಲ ಹೇಳ್ತಾರೆ. ಅಂಥದ್ರಲ್ಲಿ ನಾನು ನಿಮಗೆ ಆಲ್ಟೋ 800 1,60,000 ರೂಪಾಯಿ ಕೊಡ್ತಾ ಇದ್ದೇನೆ. ನೀವು ಇಲ್ಲಿ ಬಂದು ಚರ್ಚೆ ಮಾಡಿದರೆ ಆಗೋಗೋ ವಿಷಯವೇ ಅಲ್ಲ. ಯಾಕೆಂದರೆ 1,59,000 ರೂಪಾಯಿಗೆ ನಿಮಗೆ ಈ ಗಾಡಿ ಬರಲ್ಲ. ಬರೀ 1,60,000 ರೂಪಾಯಿ ನಾನು ನಿಮಗೆ ಕೊಡ್ತಾ ಇದ್ದೇನೆ. 1,60,000 ರೂಪಾಯಿ ಕೊಟ್ಟರೆ ಮಾತ್ರ ನಿಮಗೆ ಈ ಗಾಡಿ ಕೊಡ್ತಾ ಇದ್ದೇನೆ. ನಾನು ನಿಮಗೆ ಆಫರಲ್ಲಿ ನನಗೆ ಸಾಧ್ಯವಾದಷ್ಟು ಬೆಸ್ಟ್ ಪ್ರೈಸ್ ಮಾಡಿ ಕೊಡ್ತಾ ಇದ್ದೇನೆ. ಈಗ ನೀವು ಈ ವೆಹಿಕಲ್ ಕಂಪ್ಲೀಟ್ ಆಗಿ ನೋಡ್ಕೊಂಡಿದ್ರೆ ನಾನು ಅನ್ಕೊಳ್ತಾ ಇದ್ದೇನೆ. ಇದರಲ್ಲಿ ನಿಮಗೆ ಸಣ್ಣ ಪುಟ್ಟ ಟಚ್ ಅಪ್ ಇದೆ, ಇಲ್ಲ ಅಂತ ಹೇಳಲಿಕ್ಕಿಲ್ಲ. ಸಣ್ಣ ಪುಟ್ಟಲ್ಲ ನಿಮಗೆ ಕೆಲಸಗಳಿದೆ, ಇಲ್ಲ ಅಂತ ನಾನು ಹೇಳಲ್ಲ. ಸಣ್ಣ ಪುಟ್ಟಗಳ ಕೆಲಸಗಳಿದೆ, ಇಲ್ಲ ಅಂತ ಹೇಳಲ್ಲ. ಸಣ್ಣ ಪುಟ್ಟ ಟಚ್ ಅಪ್ ಎಲ್ಲ ಆಗಿದೆ. ಮತ್ತು ನಿಮಗೆ ಬಂದು ನೋಡಿದರೆ ನಿಮಗೆ ಎಲ್ಲವೂ ಕೂಡ ಗೊತ್ತಾಗ್ತದೆ. ನೀವು ಬಂದು ನೋಡಿದ್ರು ನೋಡಿಲ್ಲ ಅಂದರೂ 1,60,000 ರೂಪಾಯಿ ರೇಟ್ ಫೈನಲ್. ಯಾಕೆಂತಂದರೆ 2,60,000 ರೂಪಾಯಿ ವೆಹಿಕಲನ್ನು, 2,60,000 ರೂಪಾಯಿ ವೆಹಿಕಲನ್ನು ಬರೀ 1,60,000 ರೂಪಾಯಿಗೆ 1 ಲಕ್ಷ ಆಫರ್ ಮಾಡಿ ನಾನು ನಿಮಗೆ ಕೊಡ್ತಾ ಇದ್ದೇನೆ. 1 ಲಕ್ಷ ಡಿಸ್ಕೌಂಟ್ ಮಾಡಿ ನಾನು ನಿಮಗೆ ಕೊಡ್ತಾ ಇದ್ದೇನೆ. ಬರೀ 1,60,000 ರೂಪಾಯಿ ಕೊಡ್ತಾ ಇದ್ದೇನೆ. ನಿಮಗೆ ಇಂಟ್ರೆಸ್ಟ್ ಇದ್ದರೆ ಮಾತ್ರ ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿ ಅಂತ ಹೇಳ್ತಾ ಇದ್ದೇನೆ. ವೆಹಿಕಲ್ ಬಗ್ಗೆ ಮಾಹಿತಿ ಕೇಳಿಬಿಟ್ಟು ಪರ್ಚೇಸ್ ಮಾಡಿ ಅಂತ ಹೇಳ್ತಾ ಇದ್ದೇನೆ. ಯಾಕೆ ಈ ವೆಹಿಕಲ್ ನಿಮಗೆ ಪರ್ಚೇಸ್ ಮಾಡಬೇಕಂತಿದ್ರೆ, ನಮ್ಮ ಶೋರೂಮಿಗೆ ನಿಮಗೆ ವಿಸಿಟ್ ಮಾಡಬೇಕಂತಿದ್ರೆ ಹೇಗೆ ವಿಸಿಟ್ ಮಾಡೋದಂದ್ರೆ, ಡಿಸ್ಪ್ಲೇ ಮೇಲೆ ಎರಡು ಮೂರು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ. ನನ್ನ ನಂಬರ್ ಹಾಕಿರ್ತೇನೆ, ನಮ್ಮ ಆಫೀಸ್ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ, ಆಫೀಸ್ ಮ್ಯಾನೇಜರ್ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ, ಹಾಗೆ ಸೇಲ್ಸ್ ಮ್ಯಾನೇಜರ್ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ, ಹಾಗೆ ಜನರಲ್ ಮ್ಯಾನೇಜರ್ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ, ಹಾಗೆ ಡಿಸ್ಪ್ಲೇ ಮೇಲೆ ಎರಡು ಮೂರು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ. ಯಾವುದಕ್ಕಾದ್ರೂ ಒಂದಕ್ಕೆಲ್ಲ ಒಂದು ನಂಬರಿಗೆ ಕಾಲ್ ಮಾಡಿಬಿಟ್ಟು ನಿಮಗೆ ನಮ್ಮ ಶೋರೂಮಿಗೆ ವಿಸಿಟ್ ಮಾಡ್ಬೋದು, ವಿಸಿಟ್ ಮಾಡ್ಬೋದು, ವಿಸಿಟ್ ಮಾಡ್ಬೋದು. ನನ್ನಿಂದ ಸಾಧ್ಯವಾದಷ್ಟು ಇಷ್ಟೊಂದು ಕಡಿಮೆ ರೇಟಲ್ಲಿ ನಾನು ಕೂಡ ಈ ವೆಹಿಕಲ್ ನಿಮಗೆ ಪರ್ಚೇಸ್ ಮಾಡ್ಬೋದು. ಹಾಗಾಗಿ ಇವತ್ತಿನ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ, ವಿಡಿಯೋದಲ್ಲಿರುವ ವೆಹಿಕಲ್ ಖುಷಿಯಾಗಿದ್ದರೆ, ವೆಹಿಕಲ್ ಪ್ರೈಸೇ ನಿಮಗೆ ಖುಷಿಯಾಗಿದ್ದರೆ, ನಮ್ಮ ಯೂಟ್ಯೂಬ್ ಚಾನಲೇ ನಿಮಗೆ ಖುಷಿಯಾಗಿದ್ದರೆ, ಈ ವಿಡಿಯೋ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಖುಷಿಯಾಗಿಲ್ಲ ಅಂದ್ರೆ ಮಾಡಬೇಡಿ, ನಿಮಗೆ ಖುಷಿಯಾಗಿದ್ದರೆ ಮಾತ್ರ ಮಾಡಿ. ಹಾಗಾಗಿ ಇದೇ ಥರದ ನನಗೆ ಸಾಧ್ಯವಾದಷ್ಟು ಅತಿ ಕಡಿಮೆ ಬೆಲೆಯಲ್ಲಿ ನಾನು ಕೂಡ ನನ್ನ ಎಲ್ಲ ವೆಹಿಕಲ್ಗಳ ವಿಡಿಯೋಗಳು ಕೂಡ ನಿಮಗೆ ನೋಡಬೇಕಂತಿದ್ರೆ, ಪರ್ಚೇಸ್ ಮಾಡಬೇಕಂತಿದ್ರೆ, ನಮ್ಮ ಪ್ರತಿಯೊಂದು ವಿಡಿಯೋಗಳು ಕೂಡ ನಿಮಗೆ ನೋಡಬೇಕಂತಿದ್ರೆ, ನಮ್ಮ MM Sharafuddin YouTube ಚಾನಲನ್ನು ಸಬ್ಸ್ಕ್ರೈಬ್ ಆಗದವರು ಇವಾಗಲೇ ಸಬ್ಸ್ಕ್ರೈಬ್ ಆಗಿ, ಇಲ್ಲಾಂದ್ರೆ ಬೇಡ. ಹಾಗೆ ನಮ್ಮ ಮುಂದಿನ ವಿಡಿಯೋಗಳಿಗಾಗಿ ಮುಂದಕ್ಕೆ ನೋಡೋಣ. ಎಲ್ರಿಗೂ thank you, ಎಲ್ರಿಗೂ ನಮಸ್ತೆ.